ಹಾಯ್ ಫ್ರೆಂಡ್ಸ್, ಇವತ್ತು ಚಪ್ಪರದ ಅವರೆಕಾಯಿ ಪಲ್ಯ ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕೆ ನಾನು ಚಪ್ಪರದ ಅವರೆಕಾಯಿ ಟೂ ಫಿಫ್ಟಿ ಗ್ರಾಮ್ ತೊಗೊಂಡಿದ್ದೀನಿ. ಸ್ವಲ್ಪ ಮೆಣಸಿನ್ಕಾಯಿ ಪೇಸ್ಟ್ ಇದು, ಆಮೇಲೆ ಉಪ್ಪು, ಇದು ಶೇಂಗಾ ಪೌಡರು ಮತ್ತು ಗುರೆಳ್ಳು ಪೌಡರ್, ನೀವು ಹುಚ್ಚೆಳ್ಳನು ಅಂತಾರೆ ಅದ್ರ ಪುಡಿ, ಆಮೇಲೆ ಸ್ವಲ್ಪ ಅರಿಶಿನ ಪುಡಿ, ಒಂದು ಈರುಳ್ಳಿ ಕಟ್ ಮಾಡಿರೋದು. ಮೊದಲಿಗೆ ಒಂದು ಪಾತ್ರೆ ಇಟ್ಟು ನೀರಲ್ಲಿ ಕುದಿಸ್ತಾ ಇದ್ದೀನಿ. ನೀರು ಕುದಿ ಬಂದಮೇಲೆ ಅದಕ್ಕೆ ಚಕ್ಕಡಿಕಾಯಿ ಅಥವಾ ನಾವು ಇದಕ್ಕೆ ಚಳಂಬ್ರಿಕಾಯಿ ಅಂತ ಹೇಳ್ತೀವಿ, ಅದನ್ನು ಹಾಕಿ ಅದು ಒಂದೆರಡು ನಿಮಿಷ ಕುದಿ ಬಂದಮೇಲೆ ಅದನ್ನು ನಾವು ತಗೊಂಬಿಡೋಣ. ಒಂದು ಸ್ಟ್ರೈನರಿಂದಲೇ ಸೋಸ್ಕೊಂಬಿಡೋಣ. ಈಗ ಒಂದು ಕಡಾಯಿ ಇಟ್ಟು ಕಡಾಯಿ ಕಾದ ನಂತರ ಅದಕ್ಕೆ ಎಣ್ಣೆ ಹಾಕ್ತಾಯಿದ್ದೀನಿ. ಇನ್ನೊಂದೆರಡು ಟೀ ಸ್ಪೂನಷ್ಟು ಎಣ್ಣೆ ಹಾಕಿ ಈಗ ಅದಕ್ಕೇ ಈರುಳ್ಳಿ ಹಾಕ್ತಾಯಿದ್ದೀನಿ. ನಾ ಗ್ರೀನ್ ಚಟ್ನಿ ತೊಗೊಂಡಿದ್ದೀನಲ್ಲ, ಚಿಲ್ಲಿ ಪೇಸ್ಟ್, ಅದರಲ್ಲೇ ಜೀರಿಗೆ, ಕೊತ್ತಂಬರಿ, ಕರಿಬೇವು ಎಲ್ಲ ಇದೆ. ಅದಕ್ಕೆ ನಾನಿಲ್ಲಿ ಜೀರಿಗೆನ ಹಾಕ್ತಾಯಿಲ್ಲ. ಸ್ವಲ್ಪ ಈರುಳ್ಳಿ ಕಲರ್ ಚೇಂಜ್ ಆಗಲಿ ನೋಡಿ. ಇಷ್ಟು ಕಲರ್ ಚೇಂಜ್ ಆದಮೇಲೆ ನಾನು ಅದಕ್ಕೆ ಇದು ಹಸಿಮೆಣ್ಸಿನ್ಕಾಯಿ ಚಟ್ನಿ ಹಾಕ್ತಾಯಿದ್ದೀನಿ. ಅದಕ್ಕೇ ಉಪ್ಪನ್ನು ಹಾಕ್ತಾಯಿದ್ದೀನಿ. ನಿಮಗೆ ಉಪ್ಪು ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಈ ಹಸಿಮೆಣ್ಸಿನ್ಕಾಯಿ ಚಟ್ನಿ ಹೇಗೆ ಮಾಡಿದ್ದೀನಿ ಅಂತ ನೋಡಬೇಕಂದ್ರೆ ಕೆಳಗಡೆ ಒಂದು ಲಿಂಕ್ ಕೊಟ್ಟಿದ್ದೀನಿ, ಅದನ್ನು ಓಪನ್ ಮಾಡಿ ನೋಡಿ. ಈಗ ನಾನು ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿನ ಹಾಕ್ತಾಯಿದ್ದೀನಿ. ಈಗ ನಾನು ಹಸಿಮೆಣ್ಸಿನ್ಕಾಯಿ ರುಬ್ಬಿದ್ನಲ್ಲ, ಆ ಜಾರಿಗೆ ಸ್ವಲ್ಪ ನೀರು ಹಾಕಿ ಹಾಕ್ತಾಯಿದ್ದೀನಿ. ಅದಕ್ಕೆ ಇನ್ನೂ ಸ್ವಲ್ಪ ನೀರು ಹಾಕಿ ನಾವು ಅದನ್ನು ಸ್ವಲ್ಪ ಕುದಿಯಲು ಬಿಡೋಣ. ನೋಡಿ, ಇಷ್ಟು ಕುದ್ರೆ ಸಾಕು. ಈಗ ನಾವು ನಾವು ಚಳಂಬರಿಕಾಯಿ ಚಕಡಿಕಾಯಿ ತೊಗೊಂಡಿದ್ವಲ್ಲ, ಅವನ್ನ ಇದಕ್ಕೆ ಹಾಕಿಬಿಡೋಣ. ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಈಗ ಚೆನ್ನಾಗೆಲ್ಲ ಮಿಕ್ಸ್ ಮಾಡಿ ನೋಡಿ ಫ್ರೆಂಡ್ಸ್, ಈ ಅವರೆಕಾಯಲ್ಲಿ ನಮಗೆ ಪ್ರೋಟೀನ್ ಇದೆ, ಐರನ್ ಇದೆ, ಫೈಬರ್ ಇದೆ, ಪೋಲೆಟ್ ಎಲ್ಲ ಇದೆ. ಈಗ ಇದನ್ನು ಒಂದು ಮೇಲೆ ಪ್ಲೇಟ್ ಮುಚ್ಚಿ ಒಂದೆರಡು ನಿಮಿಷ ಬಿಡೋಣ. ನೋಡಿ, ಎರಡು ನಿಮಿಷ ಆಗಿದೆ. ಈಗ ಅದನ್ನು ನೋಡಿ, ನೀರು ಕಡಿಮೆ ಆಗಿದೆ. ಈಗ ಅದಕ್ಕೆ ನಾವು ಇದು ಬಂದು ಗುರೆಳ್ಳು ಪುಡಿ ಮತ್ತು ಶೇಂಗಾ ಪುಡಿ ಹಾಕ್ತಾಯಿದ್ದೀನಿ. ಈ ಗುರೆಳ್ಳು ಪುಡಿ, ಶೇಂಗಾ ಪುಡಿಯಲ್ಲಿ ಎಲ್ಲ ಚೆನ್ನಾಗಿ ವಿಟಮಿನ್ಸ್ ಎಲ್ಲ, ನ್ಯೂಟ್ರಿಯೆಂಟ್ಸ್ ಎಲ್ಲ ಇದೆ. ನಮಗೆ ಗುರೆಳ್ಳು ಪುಡಿಯಲ್ಲಿ ಐರನ್ ಇದೆ, ಫೈಬರ್ ಇದೆ.
ಮ್ಯಾಗ್ನೀಷಿಯಮ್, ಕ್ಯಾಲ್ಶಿಯಮ್ ಎಲ್ಲ ಇದೆ. ಬೋನ್ ಹೆಲ್ತ್ಗೆ, ಹಾರ್ಟ್ ಹೆಲ್ತ್ಗೆ ಭಾಳ ಒಳ್ಳೆಯದು. ಶೇಂಗಾದಲ್ಲಿ ನೈಸಿನ್ ಇದೆ, ಪ್ರೋಟೀನ್ ಇದೆ. ಹಾಗಾಗಿ ಮಕ್ಕಳಿಂದ ಹಿಡಿದು ಗರ್ಭಿಣಿಯರಿಗೆ ಎಲ್ಲರಿಗೂ ಒಳ್ಳೆಯದು. ಹಾಗಾಗಿ ನಮಗೆ ಸ್ಕೂಲಲ್ಲಿ ಮತ್ತು ನಾವು ಪ್ರೆಗ್ನೆನ್ಸಿ ಟೈಮಲ್ಲೆಲ್ಲ ನಮಗೆ ಕಡಲೆ ಚಿಕ್ಕಿ, ಕಡಲೆ ಉಂಡೆಲ್ಲ ಕೊಡ್ತಾರೆ. ಅದಕ್ಕೆ ಇದನ್ನು ಆದಷ್ಟು ನಮ್ಮ ಒಂದು ದಿನನಿತ್ಯದ ಆಹಾರದಲ್ಲಿ ಅಳವಡಿಸ್ಕೊಳ್ಳೋಣ. ನೋಡಿ, ಅವರೆಕಾಯಿ ಪಲ್ಯ ರೆಡಿಯಾಗಿದೆ. ನೋಡಿ ಫ್ರೆಂಡ್ಸ್, ನಮಗೆ ಆಹಾರವೇ ಔಷಧವಾಗಬೇಕು ಹೊರತು ಔಷಧವೇ ನಮಗೆ ಆಹಾರ ಆಗಬಾರ್ದು. ಹಾಗಾಗಿ ಆದಷ್ಟು ಆರೋಗ್ಯಕರವಾಗಿರುವಂಥ ಅಡುಗೆಗಳನ್ನು ಮಾಡೋಣ, ತಿನ್ನೋಣ, ಆರೋಗ್ಯವಾಗಿರೋಣ. ಇನ್ನಷ್ಟು ರುಚಿ ರುಚಿಯಾದಂಥ ಅಡುಗೆಗಳನ್ನು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೋಡಿ, ಜೋಳದ ರೊಟ್ಟಿ ಜೊತೆ ಈ ಪಲ್ಯನ ತಿಂತಾ ಇದ್ದರೆ ಆಹಾ, ಅದರ ಮಜಾನೇ ಬೇರೆ. Thank you friends. ಇನ್ನಷ್ಟು ನಮ್ಮನ್ನು ಪ್ರೋತ್ಸಾಹಿಸಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.